ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ರಾಜಕೀಯ ಭವಿಷ್ಯಕ್ಕೆ ಹೆಸರಾಗಿರುವ ಕೋಡಿ ಮಠದ ಕೋಡಿ ಶ್ರೀಗಳು ಈಗ ಮತ್ತೆ ಸದ್ದು ಮಾಡ್ತಿದ್ದಾರೆ. ಕೋಡಿ ಮಠದಿಂದ ಒಂದು ಭವಿಷ್ಯ ಹೊರಬಿದ್ದಿದೆ ಅಂದ್ರೆ ಅದು ನಿಜವಾಗುವುದು ಖಚಿತ. ರಾಜಕೀಯ, ಪ್ರಕೃತಿ ವಿಕೋಪ, ದೇಶ ವಿದೇಶಗಳಲ್ಲಾಗುವ ಅವಘಡಗಳು, ರಾಜ್ಯದ ಮಳೆ ಬೆಳೆಯ ಬಗ್ಗೆ ಕೋಡಿ ಶ್ರೀಗಳು ಆಗಾಗ ಭವಿಷ್ಯವನ್ನು ನುಡಿಯುತ್ತಾರೆ. ಕೋಡಿ ಮಠದಿಂದ ಹೊರಬೀಳುವ ಭವಿಷ್ಯದ ಕುರಿತಾಗಿ ಅಪಾರವಾದ ನಂಬಿಕೆ ಇದೆ. ಅದಕ್ಕೆ ಕಾರಣ ಅಂದ್ರೆ ಅವರು ಈ ಹಿಂದೆ ನುಡಿದಂತಹ ಭವಿಷ್ಯಗಳು ನಿಜವಾಗಿರೋದು. ಈ ವರ್ಷದಲ್ಲೂ ಅವರು ನುಡಿದಂತಹ ಹಲವು ಭವಿಷ್ಯಗಳು ನಿಜವಾಗಿದೆ. ಸೂರ್ಯ ಚಂದ್ರ ಇರುವುದು ಎಷ್ಟು ಸತ್ಯವೋ ಕೋಡಿ ಮಠದ ಭವಿಷ್ಯ ಅಷ್ಟೇ ಸತ್ಯ ಅನ್ನೋದು ಮಠದ ಭಕ್ತರ ಅಭಿಪ್ರಾಯ. ಇದೀಗ ಮತ್ತೊಮ್ಮೆ ಕೋಡಿ ಶ್ರೀಗಳ ಹೆಸರು ಮುನ್ನೆಲೆಗೆ ಬಂದಿದೆ. ಕೆಲವೇ ದಿನಗಳ ಹಿಂದಷ್ಟೇ ನುಡಿದಿದ್ದ ಭವಿಷ್ಯ ನಿಜವಾಗಿದೆ. ಸದ್ಯ ಈ ಒಂದು ಭವಿಷ್ಯ ನಿಜವಾಗಿರೋದು ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೋಡಿ ಮಠದ ಹೆಸರು ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಅಷ್ಟಕ್ಕೂ ಕೋಡಿ ಶ್ರೀಗಳು ನುಡಿದಿದ್ದ ಆ ಒಂದು ಭಯಾನಕ ಭವಿಷ್ಯ ಯಾವುದು? ಆ ಪ್ರಳಯಾಂತಕ ಭವಿಷ್ಯವಾಣಿ ನಿಜವಾಗಿದ್ದು ಹೇಗೆ? ಅವರ ಈ ಹಿಂದಿನ ಯಾವೆಲ್ಲ ಭವಿಷ್ಯವಾಣಿ ನಿಜವಾಗಿದೆ, ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಶ್ರೀಗಳು ನುಡಿದಿದ್ದ ಆ ಒಂದು ಭವಿಷ್ಯವಾಣಿಯನ್ನ ಕೇಳುವ ಕುತೂಹಲ ನಿಮ್ಮಲ್ಲೂ ಇದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕವಾಗಿ ತಿಳಿಸಿ. ಹಾಗೆ ಇನ್ನೂ ಹೆಚ್ಚಿನ ಕುತೂಹಲಕಾರಿ ವಿಡಿಯೋಗಳಿಗಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಕೋಡಿ ಮಠ ರಾಜ್ಯದ ಪ್ರಖ್ಯಾತ ಮಠಗಳಲ್ಲಿ ಒಂದು. ಕೋಡಿ ಮಠಕ್ಕೆ ನೂರಾರು ವರ್ಷಗಳ ಅದರದ್ದೇ ಆದ ಇತಿಹಾಸ ಇದೆ. ಇದೇ ಕಾರಣಕ್ಕೆ ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶ ವಿದೇಶಗಳವರೆಗೆ ಕೋಡಿ ಮಠಕ್ಕೆ ಅನುಯಾಯಿಗಳಿದ್ದಾರೆ. ರಾಜಕಾರಣಿ, ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ಮಠಕ್ಕೆ ನಡೆದುಕೊಳ್ಳೋರಿದ್ದಾರೆ. ಇಲ್ಲಿನ ಮಠಾಧೀಶರಾದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀಗಳು ತಾಳೆಗರಿ ಭವಿಷ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ರಾಜಕೀಯ, ಪ್ರಕೃತಿ ವಿಕೋಪ, ದೇಶದಲ್ಲಾಗುವ ಅವಘಡಗಳು, ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಕುರಿತಾಗಿ ಮೊದಲೇ ಭವಿಷ್ಯವನ್ನು ನುಡಿಯೋದಕ್ಕೆ ನಿಸ್ಸೀಮರು ಅಂತಲೇ ಪ್ರಖ್ಯಾತಿಯಾಗಿದ್ದಾರೆ. ಇಲ್ಲಿನ ವಿಶೇಷ ಅಂತ ಹೇಳಿದ್ರೆ, ಪ್ರತಿ ವರ್ಷ ಯುಗಾದಿಯ ಮೊದಲು, ಯುಗಾದಿಯ ನಂತರ ಕೋಡಿ ಮಠದಿಂದ ಭವಿಷ್ಯವಾಣಿ ಹೊರಬೀಳುತ್ತೆ. ಈಗಾಗಲೇ ಯುಗಾದಿಗೂ ಒಂದು ತಿಂಗಳ ಹಿಂದೆಯಷ್ಟೇ ಒಂದು ಭಯಾನಕ ಭವಿಷ್ಯವನ್ನ ನುಡಿದಿದ್ರು. ಅದು ಈಗ ಶ್ರೀಗಳು ಹೇಳಿದಂತೆಯೇ ಅಕ್ಷರಶಃ ನಿಜ ಆಗಿದೆ. ಆ ಮೂಲಕ ಮತ್ತೊಮ್ಮೆ ಕೋಡಿ ಮಠದಿಂದ ಹೊರಬೀಳುವ ಭವಿಷ್ಯ ಎಂದಿಗೂ ಸುಳ್ಳಾಗೋದಿಲ್ಲ ಅನ್ನೋದು ಸಾಬೀತಾದಂತಾಗಿದೆ. ಹಾಗಾದ್ರೆ ಆ ಭವಿಷ್ಯವಾಣಿ ಏನು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಈ ಹಿಂದಿನ ಯಾವೆಲ್ಲ ಅವರ ಭವಿಷ್ಯವಾಣಿ ನಿಜವಾಗಿದೆ ಅನ್ನೋದನ್ನ ತಿಳಿದುಕೊಳ್ಳಲೇಬೇಕು. ಪ್ರಮುಖವಾಗಿ ಶ್ರೀಗಳು ರಾಜಕೀಯದ ಕುರಿತಾಗಿ ನಿಖರವಾದ ಭವಿಷ್ಯವಾಣಿಗೆ ಹೆಸರುವಾಸಿಯಾಗಿದ್ದಾರೆ. ಅದರಲ್ಲೂ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ನುಡಿದಂತಹ ಭವಿಷ್ಯವಾಣಿಯಂತೂ ಎಂದಿಗೂ ಸುಳ್ಳಾಗಿಲ್ಲ. ಅಭಿಮನ್ಯುವಿನ ಬಾಣದ ದಾರವನ್ನ ಮೋಸದಿಂದ ಕತ್ತರಿಸಿದ್ದಕ್ಕೆ ಆತನ ಹೆಂಡತಿ ರಣರಂಗಕ್ಕೆ ಬರ್ತಾಳೆ ಅಂತ ಈ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಸ್ವಾಮೀಜಿ ನುಡಿದಿದ್ದ ಭವಿಷ್ಯವಾಣಿ ಅಕ್ಷರಶಃ ನಿಜವಾಗಿದೆ. ಶ್ರಾವಣ ಮಾಸದ ಆರಂಭದಲ್ಲಿ ಧಾರವಾಡದಲ್ಲಿ ಭವಿಷ್ಯ ನುಡಿದಿದ್ದ ಅವರು ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣನ ಕೈಯಿಂದ ಮೋಸದಿಂದ ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣನಿದ್ದ, ಅದರಿಂದಲೇ ಗದಾಯುದ್ಧದಲ್ಲಿ ಭೀಮಾ ಗೆದ್ದ. ಆದರೆ ಇಲ್ಲಿ ಕೃಷ್ಣನೇ ಇಲ್ಲ, ಆದ್ದರಿಂದ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶಿಸ್ತಾಳೆ ಅಂತ ಮಾರ್ಮಿಕವಾಗಿ ನುಡಿದಿದ್ರು. ಅವರು ನುಡಿದಂತೆಯೇ ಅದೇ ರೀತಿ ಸಿಎಂ ಸಿದ್ದರಾಮಯ್ಯ ಅವರ ವಿಚಾರದಲ್ಲಿಯೂ ನಡೆದಿದೆ. ವೀಕ್ಷಕರೇ, ಕಳೆದ ವರ್ಷದಲ್ಲಿ ಮೂಡಾ ಹಗರಣದಂತಹ ಗಂಭೀರ ಆರೋಪ ಸಿದ್ದರಾಮಯ್ಯ ಅವರ ಮೇಲೆ ಬಂತು. ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣನಿಂದ ಕತ್ತರಿಸಿದಂತೆ ಇಲ್ಲಿಯೂ ಸಿದ್ದರಾಮಯ್ಯ ಅವರ ಆಪ್ತರಿಂದಲೇ ಸಂಚು ರೂಪಿಸಲಾಗಿದೆ ಅನ್ನುವ ಅರ್ಥದಲ್ಲಿ ನಂತರದ ದಿನಗಳಲ್ಲಿ ಶ್ರೀಗಳು ತಾವು ನುಡಿದಿದ್ದ ಭವಿಷ್ಯವನ್ನ ಸಮರ್ಥಿಸಿಕೊಂಡಿದ್ರು. ಇನ್ನು ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನದಲ್ಲಿ ಎಂದಿಗೂ ಅವರ ಹೆಂಡತಿ ಹೊರಗೆ ಬಂದಿರಲಿಲ್ಲ. ಅವರು ಪಾವಿತ್ರತೆ ಇರೋ ಹೆಣ್ಣು ಮಗಳು. ಇದೀಗ ಎಲ್ಲ ಕಡೆ ಅವರ ಹೆಸರು ಬಂತು. ಅಂದ್ರೆ ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶಿಸಿದಂತಾಯಿತು ಅಂತ ಹೇಳಿಕೊಂಡಿದ್ರು. ಇನ್ನು ವೀಕ್ಷಕರೇ, ಇದೇ ಮೂಡ ಹಗರಣ ಬೆಳಕಿಗೆ ಬಂದ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿತಾರೆ, ಇತರರು ಅಧಿಕಾರಕ್ಕಾಗಿ ಕಿತ್ತಾಡಿ ಸರ್ಕಾರವೇ ಪತನವಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಕೋಡಿ ಶ್ರೀಗಳು ಮಾತ್ರ ಸರ್ಕಾರಕ್ಕೆ ಏನೂ ತೊಂದರೆ ಇಲ್ಲ, ಮುಖ್ಯಮಂತ್ರಿ ಕುರ್ಚಿಗೂ ಯಾವುದೇ ಭಂಗ ಬರೋದಿಲ್ಲ ಅಂತ, ಸಿದ್ದರಾಮಯ್ಯ ಅವರಿಗೂ ಯಾವುದೇ ಕಂಟಕ ಇಲ್ಲ ಅಂತ ಹೇಳಿದ್ರು. ಅದೇ ರೀತಿ ಮೂಡ ಹಗರಣದಂತಹ ಗಂಭೀರ ಆರೋಪ ಬಂದರೂ ಸಹ ಇತ್ತೀಚೆಗೆ ಅವರು ಆರೋಪ ಮುಕ್ತರಾಗಿದ್ದಾರೆ. ಲೋಕಾಯುಕ್ತ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ಕೇವಲ ಇದು ಮಾತ್ರ ಅಲ್ಲ, ಕಳೆದ ವರ್ಷದ ಆರಂಭದಲ್ಲೇ ಅವರು ನುಡಿದಿದ್ದ ಭವಿಷ್ಯ ಒಂದೊಂದಾಗಿ ನಿಜವಾಗ್ತಾ ಹೋಯಿತು. ಅದರಲ್ಲೂ ಪ್ರಮುಖವಾಗಿ ಕಳೆದ ವರ್ಷದ ಆರಂಭದಲ್ಲೇ ಇಬ್ಬರು ಪ್ರಧಾನಿಗಳು ಸಾಯ್ತಾರೆ, ಸಾವು ನೋವುಗಳು ಸಂಭವಿಸುತ್ತದೆ, ದೊಡ್ಡ ದೊಡ್ಡವರಿಗೆ ಭಾರಿ ದುಃಖ, ನೋವು, ತಾಪ ಎದುರಾಗುತ್ತದೆ ಅಂತ ಹೇಳಿದರು. ಅದರಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಕೊನೆಯ ಹಂತದಲ್ಲಿ ಮನಮೋಹನ್ ಸಿಂಗ್ ಅವರ ನಿಧನದೊಂದಿಗೆ ಅವರು ನುಡಿದಿದ್ದ ಪ್ರಮುಖ ಮಾತೇ ನಿಜವಾಯಿತು. ಕೇವಲ ಅದಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೊಡ್ಡ ಅವಘಡಗಳು ಸಂಭವಿಸುತ್ತೆ, ಅಕಾಲಿಕ ಮಳೆ, ದೊಡ್ಡ ನಾಯಕರಿಗೆ ತೊಂದರೆ ಇದೆ ಅಂತ ಇದೇ ಕೋಡಿ ಶ್ರೀಗಳು ನುಡಿದಿದ್ರು. ಅದು ಸಹ ನಿಜವಾಯಿತು. ಅರವತ್ತು ವರ್ಷಗಳ ನಂತರ ಅಮೆರಿಕಾದಲ್ಲಿ ಅಧ್ಯಕ್ಷರಾಗಿದ್ದ ವ್ಯಕ್ತಿಯೊಬ್ಬರ ಹತ್ಯೆಯ ಪ್ರಯತ್ನ ನಡೀತು. ಜಾನ್ ಎಫ್ ಕೆನಡಿ ಅಧ್ಯಕ್ಷರಾಗಿದ್ದಾಗಲೇ ಅವರನ್ನ ಹತ್ಯೆ ಮಾಡಲಾಗಿತ್ತು. ಇದಾದ ನಂತರ ಅಧ್ಯಕ್ಷ ಅಥವಾ ಮಾಜಿ ಅಧ್ಯಕ್ಷರ ಹತ್ಯಾ ಪ್ರಯತ್ನಗಳು ಅಮೆರಿಕದಲ್ಲಿ ನಡೆದಿರಲಿಲ್ಲ. ಪೆನ್ಸಿಲ್ವೇನಿಯಾದಲ್ಲಿ ಚುನಾವಣಾ ಭಾಷಣ ಮಾಡ್ತಿದ್ದಾಗ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ಗುಂಡು ಹಾರಿಸಿ ಹತ್ಯೆಗೆ ಯತ್ನಿಸಲಾಯಿತು. ಇನ್ನು ಇದೇ ಕೋಡಿ ಶ್ರೀಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯವನ್ನ ಹೇಳುವಾಗ ಈ ವರ್ಷ ಭಯಾನಕ ಅನುಭವವನ್ನ ನೀಡುತ್ತೆ, ನೋವುಗಳು ಸಂಭವಿಸಬಹುದು ಅಂತ ಹೇಳಿದ್ರು. ಇದರ ಜೊತೆಯಲ್ಲಿ ಮತೀಯ ಸಮಸ್ಯೆಯಿಂದ ಜನರು ದುಃಖವನ್ನು ಅನುಭವಿಸ್ತಾರೆ, ಜಗತ್ತಿನ ದೊಡ್ಡ ಸಂತರು ಕೊಲೆಯಾಗ್ತಾರೆ, ದೇಶದಲ್ಲಿ ಅಸ್ಥಿರತೆ, ಯುದ್ಧ ಭೀತಿ, ಅಣುಬಾಂಬು ಸ್ಫೋಟಗೊಳ್ಳಬಹುದು. ಇದರೊಂದಿಗೆ ಜಗತ್ತಿಗೆ ಮತ್ತೊಮ್ಮೆ ರೋಗ ಹರಡುವ ಸಾಧ್ಯತೆ ಜೊತೆಗೆ ದೊಡ್ಡ ಸುನಾಮಿಯೊಂದು ಎದ್ದು ಜಗತ್ತಿಗೆ ಅಪಾಯವಾಗಲಿದೆ ಅಂತ ಹೇಳಿದ್ರು. ಅದರಂತೆ ಇಸ್ರೇಲ್ ಇರಾನ್ ಯುದ್ಧ, ಯುಕ್ರೇನ್ ರಷ್ಯಾ ಬಿಕ್ಕಟ್ಟನ್ನ ನಾವು ನೆನಪಿಸಿಕೊಳ್ಳಬಹುದು. ಇನ್ನು ನಮ್ಮ ದೇಶದ ವಿಚಾರಕ್ಕೆ ಬಂದ್ರೆ ಪ್ರಮುಖವಾಗಿ ಕೋಡಿ ಶ್ರೀಗಳು ಗುಡ್ಡಗಳು ಕುಸಿಯುತ್ತದೆ ಅಂತ ಉಲ್ಲೇಖಿಸಿದ್ರು.
ಪ್ರಕೃತಿ ವಿಕೋಪ, ಭಾರೀ ಮಳೆ, ಪ್ರವಾಹ, ಭೂಕುಸಿತದ ಬಗ್ಗೆ ಕಳೆದ ವರ್ಷದಲ್ಲಿ ಕೋಡಿಮಠದ ಶ್ರೀಗಳು ನುಡಿದಿದ್ರು. ಹೊಸ ವರ್ಷದ ಆರಂಭದಲ್ಲೇ ಭವಿಷ್ಯ ನುಡಿದಿದ್ದ ಅವರು, ಭಾರತೀಯ ಪದ್ಧತಿಯಲ್ಲಿ ಸಂವತ್ಸರಗಳಿಗೆ ಮಹತ್ವ ಇದೆ. ಈಗ ಕ್ರೋಧಿನಾಮ ಸಂವತ್ಸರ ನಡೀತಾ ಇದೆ. ಈ ಸಂವತ್ಸರ ಒಳಿತಿಗಿಂತ ಕೆಡುಕು ಹೆಚ್ಚು ಮಾಡುತ್ತದೆ ಅಂತ ಶ್ರೀಗಳು ಎಚ್ಚರಿಸಿದ್ರು. ಆ ಪ್ರಕಾರವಾಗಿ ನಮ್ಮದೇ ರಾಜ್ಯದ ಉತ್ತರ ಕನ್ನಡದಲ್ಲಂತೂ ಹಿಂದೆಂದೂ ಕಂಡು ಕೇಳರಿಯದಂತೆ ಮಳೆ ಅಬ್ಬರಿಸಿದೆ. ಒಂದು ಕಡೆ ನದಿಗಳಲ್ಲಿ ಪ್ರವಾಹ ಬಂದಿದ್ರೆ ಮತ್ತೊಂದು ಕಡೆ ಗುಡ್ಡಗಳೇ ಕುಸಿದಿದ್ವು. ಅಂಕೋಲಾದ ಶಿರೂರಿನಲ್ಲಂತೂ ಗುಡ್ಡ ಕುಸಿದು ಭಾರಿ ಜೀವಹಾನಿ ಆಯಿತು. ಏಳು ಮಂದಿ ಜೀವವನ್ನ ಕಳೆದುಕೊಂಡಿದ್ದರ ಬಗ್ಗೆ ವರದಿಯಾಗಿತ್ತು. ಇನ್ನು ನಾಪತ್ತೆಯಾದವರ ಲೆಕ್ಕ ಎಷ್ಟು ಅನ್ನೋದೇ ನಿಖರವಾಗಿ ತಿಳಿದಿರಲಿಲ್ಲ. ಇದು ಮಾತ್ರ ಅಲ್ಲ, ಇದೇ ಕಳೆದ ವರ್ಷದಲ್ಲಿ ಅವರು ಉಲ್ಲೇಖಿಸಿದ್ದು ಅಂತ ಹೇಳಿದ್ರೆ ಅದು ಗುಡ್ಡ ಕುಸಿತದ ಬಗ್ಗೆ. ಕೇರಳದ ವಯನಾಡು ದುರಂತ ಇನ್ನೂ ಕಣ್ಣಿಗೆ ಕಟ್ಟಿದಂತಿದೆ. ನೂರಾರು ಜನ ಪ್ರಾಣವನ್ನೇ ಕಳೆದುಕೊಂಡಂತಹ ಭೀಕರ ದುರಂತ ಅದು. ವಯನಾಡಿನ ಭೀಕರ ಘಟನೆಗೆ ಇಡೀ ದೇಶಕ್ಕೆ ದೇಶವೇ ಕಂಬನಿ ಮಿಡಿದಿತ್ತು. ಇನ್ನು ವೀಕ್ಷಕರೇ, ಸೌದಿ ಅರೇಬಿಯಾದಂತಹ ಅರಬ್ ದೇಶಗಳಲ್ಲಿ ಭೀಕರ ಪ್ರವಾಹ ಉಂಟಾದ ಬಗ್ಗೆಯೂ ಶ್ರೀಗಳು ಮೊದಲೇ ಮುನ್ನೆಚ್ಚರಿಕೆಯನ್ನು ನೀಡಿದ್ರು. ತಮ್ಮ ಭವಿಷ್ಯವಾಣಿಯಲ್ಲಿ ಮಳೆಯಿಂದಾಗಿ ಜಾಗತಿಕವಾಗಿ ಹಲವು ದೇಶಗಳು ತತ್ತರಿಸಿ ಹೋಗಲಿದೆ ಅಂತ ಕಳೆದ ವರ್ಷದ ಭವಿಷ್ಯವನ್ನ ನುಡಿದಿದ್ರು. ಅದರಂತೆ ಮರುಭೂಮಿಗೆ ಖ್ಯಾತವಾಗಿರುವ ಕೆಲ ಅರಬ್ ದೇಶಗಳಲ್ಲಿ ಕಂಡು ಕೇಳರಿಯದ ಮಳೆಯಾಯಿತು. ನಗರಕ್ಕೆ ನಗರವೇ ತತ್ತರಿಸಿ ಹೋಯಿತು. ಅನೇಕ ಜೀವಹಾನಿಗೂ ಇದು ಕಾರಣ ಆಯಿತು. ಕಳೆದ ವರ್ಷದ ಮಾರ್ಚ್ನಲ್ಲಿ ಮಾತ್ರವಲ್ಲದೆ ಡಿಸೆಂಬರ್ನಲ್ಲಿಯೂ ಮಳೆ ಅಬ್ಬರಿಸಿತು. ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲೂ ಅಲ್ಲಿ ಮಳೆ ಅಬ್ಬರಿಸಿದೆ. ಅಲ್ಲಿನ ಒಂದೆರಡು ದೇಶಗಳ ನಗರಗಳು ತತ್ತರಿಸಿ ಹೋಗಿದೆ. ವೀಕ್ಷಕರೇ, ಈ ರೀತಿ ಕಳೆದ ವರ್ಷದಲ್ಲಿ ಅವರು ನುಡಿದಿದ್ದ ಹಲವು ಭವಿಷ್ಯ ನಿಜವಾಗಿದೆ. ಇದೀಗ ಅದಕ್ಕೆ ಮತ್ತೊಂದು ಸೇರ್ಪಡೆಯಾಗಿದೆ. ಅದು ಎರಡು ಸಾವಿರದ ಇಪ್ಪತ್ತೈದರ ಭಯಾನಕ ಭವಿಷ್ಯ. ಈ ಭವಿಷ್ಯ ನುಡಿದು ಕೇವಲ ಒಂದು ತಿಂಗಳ ಒಳಗಾಗಿ ಅವಘಡ ಸಂಭವಿಸಿದೆ. ವೀಕ್ಷಕರೇ, ಕೇವಲ ಇಪ್ಪತ್ತೈದು ದಿನಗಳ ಹಿಂದೆಯಷ್ಟೇ ಇದೇ ಕೋಡಿಮಠದ ಶ್ರೀಗಳು ಪ್ರಪಂಚದಲ್ಲಿ ಭೂಕಂಪನ ಉಂಟಾಗಲಿದೆ, ಸಾವು ನೋವು ಹೆಚ್ಚಾಗಲಿದೆ ಎಂಬುದಾಗಿ ಎಚ್ಚರಿಕೆಯನ್ನು ನೀಡಿದ್ರು. ಈ ಭವಿಷ್ಯ ಈಗ ನಿಜವಾಗಿದೆ. ಮಯನ್ಮಾರ್ ಹಾಗೂ ಬ್ಯಾಂಕಾಕ್ನಲ್ಲಿ ಭಯಾನಕವಾದಂತಹ ಏಳು ಪಾಯಿಂಟ್ ಏಳು ತೀವ್ರತೆಯಲ್ಲಿ ಪ್ರಬಲ ಭೂಕಂಪನ ಉಂಟಾಗಿದೆ. ಇದರಿಂದಾಗಿ ಹಲವರು ಸಾವನ್ನಪ್ಪಿದ್ದಾರೆ. ಈಗಾಗಲೇ ಒಂದು ಸಾವಿರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿರೋ ಬಗ್ಗೆ ವರದಿಯಾಗಿದೆ. ಎರಡು ಸಾವಿರಕ್ಕೂ ಹೆಚ್ಚು ಮಂದಿ ಗಾಯಾಳುಗಳಾಗಿದ್ದಾರೆ. ಅಲ್ಲಿನ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ದೇಶಕ್ಕೆ ದೇಶವೇ ತತ್ತರಿಸಿ ಹೋಗಿದೆ ಅಂತ ಹೇಳಬಹುದು. ಕೋಡಿಶ್ರೀಗಳು ನುಡಿದಿದ್ದ ಈ ವರ್ಷದ ಭವಿಷ್ಯವಾಣಿಯಲ್ಲಿ ಭೂಕಂಪದ ಬಗ್ಗೆ ಉಲ್ಲೇಖಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಎರಡರಂದು ಶ್ರೀಗಳು ಅಂತಹದೊಂದು ಭಯಾನಕ ಭವಿಷ್ಯವನ್ನ ನುಡಿದಿದ್ರು. ಪ್ರಪಂಚದಲ್ಲಿ ಭೂಕಂಪನ, ಜನರ ಸಾವು ನೋವು ಆಗುತ್ತೆ, ಕಟ್ಟಡ ಬೀಳುತ್ತೆ, ಭೂ ಸುನಾಮಿ, ಜಲ ಸುನಾಮಿ, ವಾಯು ಸುನಾಮಿ ಕಾಣಿಸಿಕೊಳ್ಳುತ್ತೆ. ಇಲ್ಲಿವರೆಗೆ ಜಲ ಸುನಾಮಿ ಆಗಿತ್ತು, ಈ ಬಾರಿ ಭೂ ಸುನಾಮಿ ಆಗುತ್ತೆ. ಜಲ ಸುನಾಮಿ ಹಾಗೂ ವಾಯು ಸುನಾಮಿ ಹೆಚ್ಚಾಗಲಿದೆ. ಬಾಹ್ಯ ಸುನಾಮಿ ಅಂದ್ರೆ ಬಾಹ್ಯಾಕಾಶದಲ್ಲಿ ತೊಂದರೆಯಾಗಲಿದೆ, ಸಾವು ನೋವುಗಳು ಸಂಭವಿಸುತ್ತೆ ಅಂತಲೂ ಶ್ರೀಗಳು ಎಚ್ಚರಿಸಿದ್ರು. ಇನ್ನೂ ಹೆಚ್ಚಿನ ಭವಿಷ್ಯವನ್ನ ಯುಗಾದಿಯ ನಂತರದಲ್ಲಿ ಹೇಳೋದಾಗಿ ತಿಳಿಸಿದ್ರು. ಇದೀಗ ಮಯನ್ಮಾರ್ ಹಾಗೆ ಬ್ಯಾಂಕಾಕ್ನಲ್ಲಿ ಭೀಕರ ದುರಂತ ನಡೆದೇ ಹೋಗಿದೆ.
ಆ ಮೂಲಕ ವರ್ಷದ ಆರಂಭದಲ್ಲೇ ಭವಿಷ್ಯ ನುಡಿದ ಕೆಲವೇ ದಿನಗಳಲ್ಲಿ ಆ ಭಯಾನಕ ಭವಿಷ್ಯ ಅಕ್ಷರಶಃ ನಿಜವಾದಂತಾಗಿದೆ. ಅವರು ನುಡಿದಿದ್ದ ಹಲವು ಭವಿಷ್ಯಗಳಲ್ಲಿ ಒಂದೊಂದೇ ನಿಜವಾಗೋದಕ್ಕೆ ಶುರುವಾಗಿದೆ ಅಂತ ಹೇಳಬಹುದು. ಇನ್ನು ಈ ವರ್ಷದ ಭವಿಷ್ಯವಾಣಿಯಲ್ಲಿ ರಾಜ್ಯ ರಾಜಕೀಯದ ಕುರಿತಾಗಿಯೂ ಉಲ್ಲೇಖಿಸಿದ್ರು. ಮುಂದಿನ ಸಿಎಂ ಯಾರಾಗ್ತಾರೆ, ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಅಧಿಕಾರ ಹಂಚಿಕೆ ಯಾವಾಗ ಅನ್ನೋ ಚರ್ಚೆಯ ನಡುವೆ ಈ ಭವಿಷ್ಯವಾಣಿ ಹೊರಬಿತ್ತು. ಆ ಮೂಲಕ ಪವರ್ ಶೇರಿಂಗ್ ಗೊಂದಲಕ್ಕೆ ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕೋಡಿ ಶ್ರೀಗಳು ತಮ್ಮ ಭವಿಷ್ಯವಾಣಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಸ್ಥಾನ ಭದ್ರ ಅಂತ ತಿಳಿಸಿದ್ದಾರೆ. ಹಾಲುಮತ ಸಮಾಜವು ಪ್ರಾಚೀನ ಕಾಲದಿಂದ ದೈವಾರಾಧನೆ ಮಾಡುವ ಸಮಾಜವಾಗಿದೆ. ಹಾಲು ಕೆಟ್ಟರೂ ಹಾಲು ಸಮಾಜ ಕೆಡದು. ಹಕಾಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದ್ರು. ಹಾಲುಮತ ಸಮಾಜದವರಲ್ಲಿ ರಾಜ್ಯದ ಅಧಿಕಾರವಿದೆ. ಸಿಎಂ ಕುರ್ಚಿಯಿಂದ ಬಿಡಿಸೋದು ಕಷ್ಟ, ಅದು ಅಷ್ಟು ಸುಲಭವೂ ಅಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಅವರಾಗೇ ಸಿಎಂ ಸ್ಥಾನ ಬಿಟ್ಟುಕೊಡಬೇಕೇ ಹೊರತು ನೀವು ಬಿಡಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅಂತ ತಿಳಿಸಿದ್ರು. ಇನ್ನು ವೀಕ್ಷಕರೇ, ರಾಜ್ಯದಲ್ಲಾಗುವ ಈ ವರ್ಷದ ಮಳೆ ಬೆಳೆಯ ಬಗ್ಗೆಯೂ ಭವಿಷ್ಯವನ್ನು ನುಡಿದಿದ್ದಾರೆ. ರಾಜ್ಯದಲ್ಲಿ ಯಾವುದೇ ತೊಂದರೆ ತಾಪತ್ರಯ ಇಲ್ಲ, ಮಳೆ ಬೆಳೆ ಚೆನ್ನಾಗಿ ಆಗಲಿದೆ, ಸುಭಿಕ್ಷೆಯಿಂದ ಕೂಡಿರಲಿದೆ, ನಾಡಿನಲ್ಲಿ ಯಾವುದೇ ಕೊರತೆ ಕಾಣ್ತಾ ಇಲ್ಲ ಅಂತ ಯುಗಾದಿ ನಂತರ ಕರ್ನಾಟಕದ ಸಂಪೂರ್ಣ ಭವಿಷ್ಯ ಹೇಳೋದಾಗಿಯೂ ತಿಳಿಸಿದ್ರು. ಒಟ್ಟಾರೆಯಾಗಿ ಭೂಕಂಪದ ಮೂಲಕವಾಗಿ ಕೋಡಿ ಶ್ರೀಗಳು ನುಡಿದಿದ್ದ ಭವಿಷ್ಯ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ಕೋಡಿ ಶ್ರೀಗಳು ನುಡಿದಿರುವ ಭವಿಷ್ಯವಾಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.